ದೇವಿ ಮಾಡುವೆ ಸ್ಮರಣೆ ಭಾಗಲಿಗೆ ಹಾಕೊಂಡು ಬಂಡ ಬರಣಿ ಇಂದ್ರ ಸಭಾದಾಗ ಇಳದು ಬಂದು ಎನಗ ಆಗಮ
ಸರಸ್ವತಿ ದೇವಿದು ಮಾಡುವೆ ಸ್ವಾಮಿ ಬಾಗಲಿಗೆ ಹಾಕೊಡು ಭಂಡಾರ ಬರಲಿ. ಇಂದ್ರ ಸಭಾದಾಗ ಇಳದು ಬಂದು ಎನಗ ಆಗವ ವರ ಕರು ನೀ.
ಸರಸ್ವತಿ ದೇವಿ ಮಾಡುವ ಸ್ಮರಣೆ ಬಗಲಿಗೆ ಹಾಕೋದು ಬಾಂಡರ ಬರಲು ಇಂದ್ರ ಸಮಾದಾಗ ಏಳದು ಬಂದು ಎನಗ ಕರುಣೆ.
ಸರಸ್ವತಿ ದೇವಿದು ಮಾಡುವೆ ಸ್ಮರಣೆ, ಬಗಲಿಗೆ ಹಾಕೊಂಡು ಭಂಡಾರ ಭರಣಿ, ಇಂದ್ರ ಸಭಾದಾಗ ಇಳದು ಬಂದು ಎನಗ ಆಗವ ವರಕರು ನೀ.
ತಾಯಿ ನಿನ್ನ ಪಾದಕ ಹಚ್ಚುವೆ ಹಾನಿ, ಒಯ್ದ ತೋರಿಸುವ ಎನಗ ಧ್ಯಾನದ ಖಾನೆ. ಭಾಗ್ಯ ಬಂದ ಬಗಲಗ ಹಿಡ್ಕೊಂಡು ಆದಿಯ ಪೂರ್ಣೆ.
ಸರಸ್ವತಿ ದೇವಿದು ಮಾಡುವೆ ಸ್ಮರಣೆ, ಬಗಲಿಗೆ ಹಾಕೊಂಡು ಭಂಡಾರ ಭರಣಿ, ಇಂದ್ರ ಸಭಾದಾಗ ಇಳದು ಬಂದು ಎನಗ ಆಗವ ವರಕರು ನೀ.
ತಾಯಿ ನನ್ನ ಪಾದಕ ಹಚ್ಚುವೆ ಹಾನಿ, ಒಯ್ದ ತೋರಿಸುವ ಎನಗ ಧ್ಯಾನದ ಖಾನೆ.
ನೀ ನೀಡ
ಭಾಗ್ಯ ಬಂದಾರ ಬಗಲಗ ಹಿಡ್ಕೊಂಡು ಆದಿಯನ್ನ ಪೂರ್ಣಿ.
ಹಿಡ್ಕೊಂಡು ಸರಸ್ವತಿ ದೇವಿ ಮಾಡುವ ಸ್ಮರಣೆ, ಬಗಲಿಗೆ ಹಾಕೊಂಡು ಬಂಡರ ಭರಣಿ, ಇಂದ್ರ ಸಭಾದಾಗ ಇಳದು ಬಂದು ಎನಗ ಆಗವ ವರಕರು ನೀ.
ಭಕ್ತಿಲೆ ಅನಸಿದೆ ಗಿಡಗಿಡ್ತ ಗಿಡಗಿಡ್ತ
ಗಿಡಗಿಡ ತಕ್ಷಣ ತಕ್ಷಣ ಥಾ ಸಾವಕಾಸ್.
ಎಲ್ಲಿತ್ತ ಇನ್ನ ಮಗನ ಈಗ ಬರೇ ನಾಂದಿ,
ಹಾ, ಈ ಕಡೆ ತೆಳಗ್ತಾ ಈ ಕಡೆ. ಹಾ ಹಾ ಇನ್ನು ಮುಂದೈತ್ರಿ.
ಇನ್ನ ಒಳಕಾರ ಪೂಜೆ ಇದ್ರ ತನ ಐತಿ.
ಹಾ ಹಾ ನಡೀದಿಲ್ಲ, ಚಂಚಲ ಆಗುದು ಪೂಜೆ ಹಂಗಾದ್ರು.
ಅವ ಇಂಕಡೆ ಒಂದು ಮಾತು ಹೇಳ್ದ, ಎಲ್ಲ ಕಡೆ ಹಾಡಿಕೆ ಮಾಡುದೇ ಬೇರೆ,
ಯಾರಿಪ್ಪ? ಆಹಾ
ಇವತ್ತು ಸೋಮನ ಸಂಗಟ ಹಾಡಿಕೆ ಮಾಡೋದೇ ಬೇರೆ ಆತು.
ಹಾ, ಇವನು ಮೋದಿ ಮೊಮ್ಮಗ ನೀವೇನ?
ಯಾರಿಗೆ ಇಂಜೆಕ್ಷನ್ ಕೊಡ್ಬೇಕು, ಯಾರಿಗೆ ಗುಳಿಗೆ ಕೊಡ್ಬೇಕು, ಯಾರಿಗೆ ಸಲನ್ ಹಚ್ಬೇಕು, ನನಗೆಲ್ಲ ಕೂನೈತೆ ಹತ್ತ.
ಯಾರಿಗೆ ನೀರ್ ಹಾಕಿ ಗುದ್ದಬೇಕು ಎಲ್ಲ ಕೂಡೈತ್ ನಮಗ.
ನಿಮ್ಮಂತ ನಾಯಿ ಕುಂಡಿಗಳು ದಿನ ಕೂಡ್ತಾರ ನನಗೆ.
ಆಹಾ, ಬಾಜಾರ್ದಾಗ ಮರ್ತ ಅಲ್ಲೇ ಕೈ ಬಿಟ್ಟು ಬರ್ತೀವಿ, ಅಲ್ಲೇ ಹತ್ರ ಹೋಗಿಸಿಂದ ದೂರ.
ಹಾ, ಅದಕ್ಕ ಮೊದಲು ಎಚ್ಚರ್ಲೆ ಮಾತಾಡ.
ಹಾ, ಚಂದ ಮಾತಾಡು, ತಿಳಿಯಾಗಿ ಮಾತಾಡು ಮಂದಿಗೆ ಜರ.
ತೊರವಿ ಪರ್ಸುನ್ ಹೊಡತ ಇನ್ನ ಕೂಣಿಲ್ಲ.
ಆಹಾ,
ತೊರವಿ ಪರ್ಸುನ್ ಹೊಡತ್ ಹೆಂಗ ಬ ಕೇಳಿದ್ರ ಗುಬ್ಬಿ ಕುಂಡ್ಯಾಗ ಒಣಕಿ ಇಟ್ಟಂಗ ಇರ್ಬೇಕು.
ಹೌದಾ? ಹೆಂಗ್ರಿಪ್ಪ?
ಗುಬ್ಬಿ ಕುಂಡ್ಯಾಗ ಒಣಕಿ ಹೋಗಿರ್ಬಾರ್ದು, ಗುಬ್ಬಿ ಮಾತ್ರ ಬೆಳ್ಳ ಬೆಳತನ ನೆಳದು ಬಿಟ್ಟಿರ್ಬಾರ್ದು.
ಆಹಾ, ಚಂತನ ಹೇಳ್ಬೇಕು, ಚಂತ ನಮ್ಮ ಕೈಯಾಗ ಸಿಕ್ಕ.
ಬರೇ ಈಗ ಚಾಲುದು.
ಹಾ, ಮುಂದೈತಿ ನಾ ಹೊತ್ತು ಮುಳ್ದಂಗ.
ನಿಮ್ಮಂತವ್ರು ಭಾಳ ಮಂದಿ ದಿನ ಇದೇ ಮಾಡ್ತಾನ.
ಹಾ, ಅಲ್ಲೇ ಬಿಟ್ಟು ಬರ್ತಾ ಹೇಳ.
ಕೇಳ, ಭಕ್ತಿಲಿ ಅಲಸಿದಿ ಬ್ರಹ್ಮನ ರಾಣಿ, ಜರದ ಪಿತಾಂಬರ ಕೈಯಾಗವೇಣಿ, ನವಿಲಿನ ಮೇಲೆ ನರ್ತನ ಮಾಡುವೆ ಆಗಿದೆ ಕಲ್ಯಾಣಿ.
ರಾಣಿ ಕೈಯಾಗವೇನಿ ಮಾಡು ಆಗಿದೆ. ಸರಸ್ವತಿ ದೇವಿದು ಮಾಡುವೆ ಸ್ಮರಣೆ, ಬಗಲಿಗೆ ಹಾಕೊಡು ಬಂಡರ ಭರಣಿ, ಇಂದ್ರ ಸಭಾದಾಗ ಇಳದು ಬಂದು ಆಗವರ ಕರುಣೆ.
ಭಕ್ತಿಲಿ ಅಲಸಿದ ಬ್ರಹ್ಮನ ರಾಣಿ, ಜರದ ಪಿತಾಂಬರ ಕೈಯಾಗವೇಣಿ, ನವಿಲಿನ ಮೇಲೆ ನರ್ತನ ಮಾಡುವೆ ಆಗಿದೆ ಕಲ್ಯಾಣಿ.
ಸರಸ್ವತಿ ದೇವಿದು ಮಾಡುವೆ ಸ್ಮರಣೆ, ಬಗಲಿಗೆ ಹಾಕೊಡು ಬಂಡರ ಭರಣಿ, ಇಂದ್ರ ಸಭಾದಾಗ ಇಳದು ಬಂದು ಆಗವರ ಕರುಣೆ.
ಏ ಬಾಗಿ ಬಂದರ ಆ ಏ ಬಾಗಿ ಬಂದರ ಉಲಸಿದ ಬೆಳ್ಳಿ, ಎಸದ ಇತ್ತರಿಗೆ ಇಟ್ಟಿದಿ ಎಣ್ಣೆ, ಕುಂಭಕರ್ಣ ನಂಗೆ ಕೊಂಡ ತರಬೇಡವ ತೋಡಿ ಬೆಟ್ಟಿ ಕೋಣೆ.
ಎಷ್ಟೋ ಸರಸ್ವತಿ ದೇವಿದು ಮಾಡುವೆ ಸ್ಮರಣೆ, ಬಗಲಿಗೆ ಹಾಕೊಡು ಬಂಡರ ಭರಣಿ, ಇಂದ್ರ ಸಭಾದಾಗ ಇಳದು ಬಂದು ಆಗವರ ಕರುಣೆ.
ಏ ಬಾಗಿ ಬಂದರ ಉಳಿಸಿದ ಬೆಳ್ಳಿ, ಎತ್ತದ ಇತ್ತರಿಗೆ ಇಟ್ಟಿದಿ ಎಣ್ಣೆ, ಕುಂಭಕರ್ಣ ನಂಗೆ ಕೊಂಡ ತರಬೇಡವ ತೋಡಿ ಬೆಟ್ಟಿ ಕೋಣೆ.
ಸರಸ್ವತಿ ದೇವಿದು ಮಾಡುವ ಸ್ಮರಣೆ, ಬಗಲಿಗೆ ಹಾಕೊಡು ಬಂಡರ ಭರಣಿ, ಇಂದ್ರ ಸಭಾದಾಗ ಇಳದು ಬಂದು ಆಗವರ ಕರುಣೆ.
ಏ ಚೌಸಟ್ಟು ವಿದ್ಯಕ ಆ ಏ ಚೌಸಟ್ಟು ವಿದ್ಯಕ್ಕ ಹಾಕಿದ ಚಾಣಿ, ಗಜಮುಖದವನಿಗೆ ನೀಡಿದಿವ ಛತ್ತೀಸ್ಕೋಟೆ ದೇವನ ದೇವತೆರು ಮಾಡಿ ನಿನ್ನ ಸ್ಮರಣೆ.
ನೀಡಿದಿವಾಣಿ ಸರಸ್ವತಿ ದೇವಿ ಮಾಡುವ ಸ್ಮರಣೆ ಬಗಲಿಗೆ ಹಾಕೊಂಡು ಬಂಡರ ಬರ ಇಂದ್ರ ಸಮಾದಾಗ ಇಳದು ಬಂದು ಆಗವರ ಕರುಣೆ.
ಏ ಮೂಕ ಮಂದಿಗೆ ಹಾಕಿ ಮುಗಿದಾನೆ ಅಷ್ಟ ಮದಗಳಿಗೆ ಇಟ್ಟಿದೀಯ ಆದಿಶಕ್ತಿ ಅವತಾರ ನೋಡಿ ನಡಿಗೆ ಹೋಯ್ತ ಧರಣಿ.
ಅಷ್ಟ ಮದಗಳಿಗೆ ಎಟ್ಟಿದೀಯಾನಿ ನೋಡಿ. ಸರಸ್ವತಿ ದೇವಿದು ಮಾಡುವ ಸ್ಮರಣೆ ಬಗಲಿಗೆ ಹಾಕೊಂಡು ಬಂಡಾರ ಬರಣಿ ಇಂದ್ರ ಸಮಾದಾಗ ಇಳದು ಬಂದು ಆಗವರ ಕರುಣೆ.
ಏ ತೊರವಿಯವರಾಗ ಆ ಯಾವ್ರ ತೊರವಿಯವರಾಗ ಸತ್ಯದ ಗಿರಣಿ ಗುರುವಿನ ಗುಡಿಯಾಗ ಕಲ್ಲಿನ ಚವ ಗುರುಲಿಂಗ ಮಾತಾರ ಪದಗಳ ಧರ್ತ ಇದ್ದನು ಬಂಗಾರ ಧಾರಣಿ.
ತರುವಿ ಗಿರಣಿ ಚವಣಿ ಸರಸ್ವತಿ ದೇವಿದು ಮಾಡುವ ಸ್ಮರಣೆ ಬಗಲಿಗೆ ಹಾಕೊಂಡು ಬಂಡರ ಭರಣಿ ಇಂದ್ರ ಸಮಾದಾಗ ಇಳದು ಬಂದು ಆಗವರ ಕರುಣೆ.
ಏ ಇಟಗಾಳ ದೊಡ್ಡಾಗ ಸತ್ಯದ ಗಿರಣಿ ಬಾಳು ಮುತ್ತನ ಕಲ್ಲಿನ ಚವ ಗುರುಲಿಂಗ ಮಾತಾರ ಪದಗಳ ಧರ್ತ ಇದ್ದನು ಬಂಗಾರ ಧಾರಣಿ.
ನೀಲ ಚವಣಿ ಸರಸ್ವತಿ ದೇವಿದು ಮಾಡುವ ಸ್ಮರಣೆ ಬಗಲಿಗೆ ಹಾಕೊಂಡು ಬಂಡರ ಭರಣಿ ಇಂದ್ರ ಸಮಾದಾಗ ಇಳದು ಬಂದು ಆಗವರ ಕರುಣೆ.